ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಏಪ್ರಿಲ್ ತಿಂಗಳಲ್ಲಿ ಪಂಚರಾಜ್ಯ ಚುನಾವಣೆ ಘೋಷಣೆ ಆಗುವಂತ ಸಾಧ್ಯತೆ ಇದೆ. ಎಲ್ಲ ರಾಜ್ಯಗಳು ಕೂಡ ಸಹಜವಾಗಿ ಕುತೂಹಲ ಮೂಡಿಸ್ತಾ ಇದ್ದಾವೆ. ಆದರೆ ಹೆಚ್ಚು ಕುತೂಹಲ ಇರೋದು, ಬಹಳ ಇಂಟ್ರೆಸ್ಟಿಂಗ್ ಅನಿಸ್ತಾ ಇರೋದು ಪಶ್ಚಿಮ ಬಂಗಾಳ ಚುನಾವಣೆ. ಕಳೆದ ಬಾರಿಯ ಚುನಾವಣೆಯ ಜಿದ್ದಾಜಿದ್ದಿ ನೀವೆಲ್ಲರೂ ಕೂಡ ನೋಡಿದ್ರಿ. ಬಿಜೆಪಿನೇನು ಗೆದ್ಕೊಂಡು ಬಿಡುತ್ತೆ, ಅವರು ಅಧಿಕಾರಕ್ಕೆ ಬರ್ತಾರೆ ಎನ್ನುವಂಥ ಮಾತುಗಳು ಕೇಳಿ ಬರ್ತಾ ಇತ್ತು. ಒಂದಷ್ಟು ಸಮೀಕ್ಷೆಯು ಕೂಡ ಹಾಗೆ ಹೇಳ್ತಾ ಇದ್ವು. ಆದರೆ ಅಂತಿಮವಾಗಿ ಅಲ್ಲಿ ಟಿಎಂಸಿ, ಮಮತಾ ಬ್ಯಾನರ್ಜಿ ನೇತೃತ್ವದ ಟಿಎಂಸಿ ಭರ್ಜರಿಯಾದಂಥ ಗೆಲುವನ್ನು ದಾಖಲಿಸಿತು. ಮಮತಾ ಬ್ಯಾನರ್ಜಿ ಮತ್ತೊಮ್ಮೆ ಮುಖ್ಯಮಂತ್ರಿ ಆದರೂ ಟಿಎಂಸಿ ಅಲ್ಲಿ ಅಧಿಕಾರವನ್ನು ಹಿಡಿತು. ಈ ಬಾರಿ ಮತ್ತೆ ಅಲ್ಲಿ ಜಿದ್ದಾಜಿದ್ದಿ ಇದೆ. ಬಿಜೆಪಿ ಹಾಗೆ ಟಿಎಂಸಿ ನಡುವೆ ತೀರಾ ಪೈಪೋಟಿ ಕಂಡು ಬರ್ತಾ ಇದೆ. ಏನಾಗುತ್ತೆ ಅನ್ನೋದಕ್ಕೆ ಚುನಾವಣೆ ಮುಗಿದು ಫಲಿತಾಂಶ ಬರುವವರೆಗೆ ನಾವೆಲ್ಲರೂ ಕೂಡ ಕಾದು ನೋಡಬೇಕಾಗಿದೆ. ಚುನಾವಣೆಯ ಹೊಸ್ತಿಲಲ್ಲಿ ಇದೀಗ ಒಂದಷ್ಟು ಇಂಟ್ರೆಸ್ಟಿಂಗ್ ಬೆಳವಣಿಗೆ ಆಗ್ತಾ ಇದೆ. ಅದನ್ನು ನೀವೆಲ್ಲರೂ ಕೂಡ ಗಮನಿಸಿರಬಹುದು. ಹಿಂದಿನ ವಿಡಿಯೋದಲ್ಲೂ ಕೂಡ ನಾನು ಕಂಪ್ಲೀಟ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದೇನೆ. ಇದ್ದಕ್ಕಿದ್ದ ಹಾಗೆ ಇಡಿ ರೇಡ್ ಆಗುತ್ತೆ. ಇಡಿ ರೇಡ್ ಆದಂತ ಕಚೇರಿಗೆ ಮುಖ್ಯಮಂತ್ರಿ ಆಗಿರುವಂತಹ ಮಮತಾ ಬ್ಯಾನರ್ಜಿಯೇ ಎಂಟ್ರಿ ಕೊಡ್ತಾರೆ. ಅಲ್ಲಿರುವಂತಹ ಒಂದಷ್ಟು ದಾಖಲೆಗಳನ್ನು ಅವರು ಹೊತ್ಕೊಂಡು ಹೋಗಿಬಿಡ್ತಾರೆ. ಅದಾದ ಬಳಿಕ Ed versus Mamata Banerjee ಎನ್ನುವಷ್ಟರ ಮಟ್ಟಿಗಿನ ಜಟಾಪಟಿ ಆರಂಭ ಆಗಿಬಿಡುತ್ತೆ. ಸದ್ಯ ಅದು ಎಲ್ಲಿವರೆಗೆ ಹೋಗಿದೆ ಅಂದ್ರೆ ಸುಪ್ರೀಂ ಕೋರ್ಟ್ ಮೆಟ್ಟಿಲನ್ನ ಹತ್ತಿದೆ. ಸುಪ್ರೀಂ ಕೋರ್ಟ್ನ ತೀರ್ಪು ಇದೀಗ ಕುತೂಹಲವನ್ನ ಮೂಡಿಸ್ತಾ ಇದೆ. ಅದಕ್ಕೂ ಮುನ್ನ ಹೈಕೋರ್ಟ್ ಅಂಗಳಕ್ಕೂ ಕೂಡ ಹೋಗಿತ್ತು. ಆದ್ರೆ ಹೈಕೋರ್ಟ್ನಲ್ಲೂ ಕೂಡ ಒಂದಷ್ಟು ಹೈಡ್ರಾಮಾ ಆಯಿತು. ಒಟ್ಟಾರೆಯಾಗಿ ಏನೆಲ್ಲ ಆಗ್ತಾ ಇದೆ, ಇವತ್ತು ಆದಂಥ ಬೆಳವಣಿಗೆ ಏನು, ಆ ಡೀಟೇಲ್ ಗಮನಿಸ್ತಾ ಹೋಗೋಣ. ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂಥ ಬೆಳವಣಿಗೆ, ರಾಜಕೀಯಕ್ಕೆ ಸಂಬಂಧಪಟ್ಟ ಹಾಗೆ ಯಾರಿಗೆ ಕುತೂಹಲ ಇರುತ್ತೋ ಅಂಥವರು ಇದನ್ನ ಗಮನಿಸ್ತಾ ಹೋಗಿ. ಮೊದಲಿಗೆ ಏನಾಯ್ತು ಅಂತ ನೋಡ್ತಾ ಹೋಗೋದಾದ್ರೆ ಬಂಧುಗಳೇ, ಒಂದು ಇಡಿ ರೇಡ್ ಇಷ್ಟೆಲ್ಲ ಘಟನೆಗೆ ಕಾರಣ ಏನಾಗಿತ್ತು ಅಂದ್ರೆ, ಒಂದು ಅಕ್ರಮ ಕಲ್ಲಿದ್ದಲು ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಇಡಿ ರೇಡ್ ಅನ್ನ ಮಾಡ್ತಾ ಇತ್ತು. ಅದಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆಯನ್ನ ನಡೆಸ್ತಾ ಇತ್ತು. ಹೀಗೆ ತನಿಖೆ ನಡೆಸುವಂತ ಸಂದರ್ಭದಲ್ಲಿ ಒಂದರಿಂದ ಒಂದು ಲಿಂಕ್ ಆಗದು ಎಲ್ಲಿಗೆ ಬರುತ್ತೆ ಅಂದ್ರೆ I pack ಎನ್ನುವಂತ ಸಂಸ್ಥೆಯ ಬುಡಕ್ಕೆ ಬಂದು ಬಿಡುತ್ತೆ. ಈ I pack ಎನ್ನುವಂತ ಸಂಸ್ಥೆ ಯಾವುದು ಅಂದ್ರೆ ರಾಜಕೀಯ ಸಲಹೆಯನ್ನ ನೀಡುವಂತಹ ಸಂಸ್ಥೆ ಅಥವಾ ಈ ಪೊಲಿಟಿಕಲ್ ಸ್ಟ್ರಾಟಜಿಯನ್ನ ಹೆಣೆಯುವಂತಹ ಸಂಸ್ಥೆ. ತುಂಬಾ ಪಕ್ಷಗಳು ಅಧಿಕಾರಕ್ಕೆ ಏರೋದಿಕ್ಕೆ ಈ ಸಂಸ್ಥೆ ಪ್ರಮುಖವಾಗಿ ಕಾರ್ಯನಿರ್ವಹಣೆಯನ್ನ ಮಾಡಿದೆ. ಈ I pack ಸಂಸ್ಥೆ ಸದ್ಯ ಮಮತಾ ಬ್ಯಾನರ್ಜಿಗೋಸ್ಕರ ಕೆಲಸವನ್ನ ಮಾಡ್ತಾ ಇದೆ. ಕಳೆದ ಬಾರಿಯ ಚುನಾವಣೆಯ ಸಂದರ್ಭದಲ್ಲೂ ಕೂಡ ಟಿಎಂಸಿ ಪರವಾಗಿ ಕೆಲಸವನ್ನ ಮಾಡಿತ್ತು. ಟಿಎಂಸಿ ಅತಿ ಹೆಚ್ಚು ಸ್ಥಾನಗಳನ್ನು ಗೆದ್ದುಕೊಳ್ಳೋದಿಕ್ಕೆ ಈ ಸಂಸ್ಥೆಯ ಪಾತ್ರವೂ ಕೂಡ ಇದೆ. ಈಗ I pack ಸಂಸ್ಥೆ ಎಲ್ಲಿವರೆಗೆ ಬಂದಿದೆ ಅಂದ್ರೆ ಕೇವಲ ಚುನಾವಣೆಯ ಸ್ಟ್ರಾಟಜಿ ಮಾತ್ರ ಅಲ್ಲ, ಕಂಪ್ಲೀಟ್ ಸರ್ಕಾರದ ಸೋಷಿಯಲ್ ಮೀಡಿಯಾವನ್ನೇ ಮ್ಯಾನೇಜ್ ಮಾಡ್ತಾ ಇದೆ. ಸರ್ಕಾರದ ಒಂದಷ್ಟು ಯೋಜನೆಗಳ ವಿಚಾರದಲ್ಲಿ, ಸರ್ಕಾರ ತೆಗೆದುಕೊಳ್ಳುವಂತ ನಿರ್ಧಾರದ ವಿಚಾರದಲ್ಲೂ ಕೂಡ ಸ್ಟ್ರಾಟಜಿಯನ್ನು ರೂಪಿಸ್ತಾ ಇರೋದು ಇದೇ I pack ಎನ್ನುವಂತ ಸಂಸ್ಥೆ. ಪ್ರಶಾಂತ್ ಕಿಶೋರ್, prathik jain ಇವರೆಲ್ಲರೂ ಕೂಡ ಸೇರಿ ಸ್ಥಾಪನೆ ಮಾಡಿರುವಂತಹ ಸಂಸ್ಥೆ. ಸದ್ಯ ಪ್ರಶಾಂತ್ ಕಿಶೋರ್ ಇಲ್ಲ, prathik jain ಅದರಲ್ಲಿ ಪ್ರಮುಖವಾಗಿ ಕಾರ್ಯನಿರ್ವಹಣೆಯನ್ನು ಮಾಡ್ತಾ ಇದ್ದಾರೆ. ಸದ್ಯ ಈ I pack ಸಂಸ್ಥೆಯ ಮುಖ್ಯಸ್ಥ prathik jain ಹಾಗೆ ಮಮತಾ ಬ್ಯಾನರ್ಜಿ ತುಂಬಾ ಆತ್ಮೀಯರಂದ್ರೆ ಮಮತಾ ಬ್ಯಾನರ್ಜಿ ಅವರ ಆಪ್ತ ಬಳಗದಲ್ಲಿ prathik jain ಕೂಡ ಗುರುತಿಸಿಕೊಂಡಿದ್ದಾರೆ.
ಈ ಬಾರಿಯ ಚುನಾವಣೆಗೂ ಕೂಡ ಅವರೇ ಸ್ಟ್ರಾಟಜಿಯನ್ನು ರೂಪಿಸ್ತಾ ಇದ್ದಾರೆ. ಕ್ಯಾಂಡಿಡೇಟ್ ಲಿಸ್ಟ್ ಇಂದ ಹಿಡಿದು ಯಾರನ್ನ ಯಾವ ಕ್ಷೇತ್ರದಲ್ಲಿ ಸ್ಪರ್ಧೆಗೆ ಇಳಿಸಬೇಕು ಅನ್ನೋದ್ರಿಂದ ಹಿಡಿದು ಯಾವ ಕ್ಷೇತ್ರದಲ್ಲಿ ಯಾವ ಜಾತಿ ಮುನ್ನೆಲೆ ಹಿನ್ನೆಲೆ ಅದೆಲ್ಲವನ್ನು ಕೂಡ ನಿರ್ಧಾರ ಮಾಡೋದು ಈ I pack ಎನ್ನುವಂಥ ಸಂಸ್ಥೆ. ಹೀಗಿರುವಾಗ ಏನಾಗುತ್ತೆ ಅಂದ್ರೆ ಇಡಿ ಎಲ್ಲೆಲ್ಲೋ ಲಿಂಕ್ ಸಿಕ್ಕಿ ಈ I pack ಸಂಸ್ಥೆಯ ಬುಡಕ್ಕೆ ಬಂದು ಬಿಡುತ್ತೆ. ಈ I pack ಸಂಸ್ಥೆ ಮೇಲೆ ಇಡಿ ಆರೋಪ ಏನಪ್ಪಾ ಅಂದ್ರೆ ಈ ಅಕ್ರಮ ಕಲ್ಲಿದ್ದಲು ಹಗರಣ, ಅಂದ್ರೆ ಅಕ್ರಮವಾಗಿ ಕಲ್ಲಿದ್ದಲನ್ನ ತೆಗೆದು ತೆಗೆದು ಸಾಕ್ಸ್ಬಿಟ್ಟಿದ್ದಾರೆ ಅಂತ. ಈ ಜನಾರ್ದನ್ ರೆಡ್ಡಿ ವಿರುದ್ಧ ಆರೋಪ ಕೇಳಿ ಬಂದಿತ್ತಲ್ಲ, ರಾಜ್ಯದ ಸಂಪತ್ತನ್ನ ಕೊಳ್ಳೆ ಹೊಡೆದಿದ್ದಾರೆ ಅಂತ ಹೇಳಿ, ಅದೇ ರೀತಿಯಾಗಿ ಅಲ್ಲಿ ಕಲ್ಲಿದ್ದಲನ್ನ ಕೊಳ್ಳೆ ಹೊಡೆದಿದ್ದಾರೆ ಎನ್ನುವಂತ ಆರೋಪ. ಆಗ ಏನ್ ಮಾಡ್ತಾರೆ ಅಂದ್ರೆ ಈ ರೀತಿಯಾಗಿ ಅಕ್ರಮವಾಗಿ ದುಡ್ಡು ಸಂಪಾದನೆ ಮಾಡಿದಾಗ ಅದನ್ನ ವಿದೇಶಕ್ಕೆ ಕಳಿಸಿ ಅಕ್ರಮವಾಗಿ ಹಣ ವರ್ಗಾವಣೆಯನ್ನ ಮಾಡಿ ಬ್ಲಾಕ್ ಮನಿಯಲ್ಲಿ ಕಳಿಸಿ ವೈಟ್ ರೂಪದಲ್ಲಿ ದೇಶದೊಳಗಡೆ ತೆಗೆದುಕೊಂಡು ಬರ್ತಾರೆ. ಅದಕ್ಕೆ ಹವಾಲಾ ದಂಧೆ ಅಂತೀವಿ ಅಥವಾ ಹಣ ಅಕ್ರಮ ವರ್ಗಾವಣೆ ಅಂತೀವಿ. ಅಂತ ಪ್ರಕರಣಗಳಿಗೆ ಸಂಬಂಧಪಟ್ಟಾಗೆ ಇಡಿ ತನಿಖೆಯನ್ನು ನಡೆಸುತ್ತೆ. ಈಗ ಕಲ್ಲಿದ್ದಲು ಅಕ್ರಮ ಹಣ ಅಕ್ರಮ ಗಣಿಗಾರಿಕೆಗೆ ಸಂಬಂಧಪಟ್ಟ ಹಾಗೆ I pack ಸಂಸ್ಥೆ ಈ ಹವಾಲಾ ದಂಧೆಯಲ್ಲಿ ಭಾಗಿಯಾಗಿದೆ ಎನ್ನುವಂತ ಆರೋಪ. ಅಂದ್ರೆ ಈ ಬ್ಲಾಕ್ ಮನಿಯನ್ನ ವೈಟ್ ಮನಿಯಾಗಿ ಕನ್ವರ್ಟ್ ಮಾಡೋದ್ರಲ್ಲಿ ಈ ಸಂಸ್ಥೆ ಪ್ರಮುಖ ಪಾತ್ರ ವಹಿಸಿದೆ ಎನ್ನುವಂತ ಆರೋಪ. ಹೀಗೆ ಎಲ್ಲೆಲ್ಲಿಂದಲೂ ಲಿಂಕ್ ಸಿಕ್ಕಿ ಕೊನೆಗೆ ಈ I pack ಸಂಸ್ಥೆಯ ಮೇಲೆ ಇಡಿ ಅಧಿಕಾರಿಗಳು ರೇಡ್ ಮಾಡುವಂತಾಗುತ್ತೆ. ಮೊನ್ನೆ ಏನ್ ಮಾಡ್ಬಿಡ್ತಾರೆ ಇಡಿ ಅಧಿಕಾರಿಗಳು, ಹೆಚ್ಚು ಕಡಿಮೆ ಒಂದು 7ರಿಂದ 8 ಅಧಿಕಾರಿಗಳು ಇರ್ತಾರೆ. ದೆಹಲಿ, ಪಶ್ಚಿಮ ಬಂಗಾಳ ಅಂದ್ರೆ ಕೋಲ್ಕತ್ತಾ ಸೇರಿದಂತೆ ಒಟ್ಟು 10 ಕಡೆಗಳಲ್ಲಿ ಏಕಕಾಲಕ್ಕೆ ದಾಳಿಯನ್ನ ಮಾಡಿಬಿಡ್ತಾರೆ. ತಂಪಾಡಿಗೆ ತಾವು ಅಲ್ಲಿ ತನಿಖೆ ಪರಿಶೀಲನೆ ಎಲ್ಲವನ್ನೂ ಕೂಡ ಮಾಡ್ತಿರ್ತಾರೆ. ಈ ವಿಚಾರ ಸ್ವತಃ ಪಶ್ಚಿಮ ಬಂಗಾಳದ ಪೊಲೀಸರಿಗೂ ಕೂಡ ಗೊತ್ತಿರೋದಿಲ್ಲ, ಮಮತಾ ಬ್ಯಾನರ್ಜಿಗೂ ಕೂಡ ಗೊತ್ತಿರೋದಿಲ್ಲ. ಆದ್ರೆ ಮಮತಾ ಬ್ಯಾನರ್ಜಿ ಬೆಳಗ್ಗೆ ಮುಂಚೆ prathik jain ಗೆ ಫೋನ್ ಮಾಡಿದಾಗ prathik jain ರಿಸೀವ್ ಮಾಡೋದಿಲ್ಲ. ಹೀಗಾಗಿ ಅಲ್ಲಿಗೆ ಸ್ವತಃ ಪೊಲೀಸರು ಹೋಗಿ ನೋಡ್ಕೊಂಡು ಬಂದಂತ ಸಂದರ್ಭದಲ್ಲಿ ಇಡಿ ರೇಡ್ ವಿಚಾರ ಗೊತ್ತಾಗುತ್ತೆ. ತಕ್ಷಣವೇ ಮಮತಾ ಬ್ಯಾನರ್ಜಿ ಕೆರಳಿ ನಿಂತು ಬಿಡ್ತಾರೆ. ತಕ್ಷಣ ಅವ್ರು ಏನ್ ಮಾಡ್ಬಿಡ್ತಾರೆ, ಇಡಿ ರೇಡ್ ಆಗ್ತಾ ಇತ್ತಲ್ಲ prathik jain ಮನೆ ಹಾಗೆ ಕಚೇರಿ, ಅಲ್ಲಿಗೆ ನೇರ ನೇರ ಎಂಟ್ರಿ ಕೊಟ್ಟು ಬಿಡ್ತಾರೆ. ಅಲ್ಲಿ ಪ್ರೊಟೆಕ್ಷನ್ಗೆ ಅಂತ ಇದ್ದಂಥವ್ರು ಕೇಂದ್ರೀಯ ಭದ್ರತಾ ಪಡೆಯವರು. ಅವರಿಗೆ ಸ್ವತಃ ಮುಖ್ಯಮಂತ್ರಿಗಳು, ಅವ್ರ ಜೊತೆಗೆ DG, police commissioner, ಇಡೀ ಪೊಲೀಸ್ ಪಡೆ ಇವರೆಲ್ಲರೂ ಕೂಡ ಬಂದಾಗ ಏನ್ ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಜನಸಾಮಾನ್ಯರು ಯಾರು ಹೋಗಿದ್ರೆ ಅವ್ರ ಒಳಗಡೆ ಎಂಟ್ರಿ ಕೊಡೋದಕ್ಕೆ ಅವಕಾಶವನ್ನು ಮಾಡ್ಕೊಡ್ತಾ ಇಲ್ಲ. ಆದ್ರೆ ಸ್ವತಃ ಮುಖ್ಯಮಂತ್ರಿ ಬಂದಾಗ ಏನ್ ಮಾಡಬೇಕು, ಕೇಂದ್ರೀಯ ಭದ್ರತಾ ಪಡೆಯವರು ಏನು ಮಾಡೋದು ಅಂತ ತೋಚದೆ ಅವರೆಲ್ಲರೂ ಕೂಡ ಸೈಲೆಂಟ್ ಆಗಿ ನಿಂತು ಬಿಡ್ತಾರೆ. ಹೀಗಾಗಿ ಮಮತಾ ಬ್ಯಾನರ್ಜಿ ಸೀದಾ ಒಳಗಡೆ ನುಗ್ಗಿ ಬಿಡ್ತಾರೆ. ಒಳಗಡೆ ನುಗ್ಗಿದಂಥವ್ರು ಮೊದಲಿಗೆ prathik jain ಫೋನು ಹಾಗೆ ಲ್ಯಾಪ್ಟಾಪ್ ಅನ್ನು ತಗೊಂಡು ಬಂದ್ರು ಅಂತ ಮಾಹಿತಿ ಇದೆ, ಖಚಿತ ಮಾಹಿತಿ ಇಲ್ಲ. ಅದನ್ನ ಅದೇ ರೀತಿಯಾಗಿ ಒಂದಷ್ಟು ದಾಖಲೆಗಳನ್ನು ಅಲ್ಲಿಂದ ತೆಗೆದುಕೊಂಡು ಬರ್ತಾರಂತೆ. ಅದಾದ ನಂತರ ಸೀದಾ I pack ಸಂಸ್ಥೆಯ ಕಚೇರಿಗೆ ಹೋಗ್ತಾರೆ. ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಇಡಿ ಪರಿಶೀಲನೆ ನಡೀತಾ ಇರುತ್ತೆ. ಹೀಗಾಗಿ ಮಮತಾ ಬ್ಯಾನರ್ಜಿ ಹೋಗಿ ಅಲ್ಲಿ ಒಂದು 20-25 ನಿಮಿಷ ಅಲ್ಲೇ ಕುತ್ಕೊಳ್ತಾರಂತೆ. ಇಡಿ ಅಧಿಕಾರಿಗಳು ಏನು ಮಾಡ್ತಾರೆ ನೋಡ್ತೀನಿ ಎನ್ನುವ ರೀತಿಯಲ್ಲಿ ಅವರು ಅಲ್ಲಿ ಕುತ್ಕೊಂಡು ಬಿಡ್ತಾರೆ. ಇಡಿ ಅಧಿಕಾರಿಗಳಿಗೂ ಒಂದು ರೀತಿಯಲ್ಲಿ ಕಸಿವಿಸಿ, ಮುಖ್ಯಮಂತ್ರಿಗಳನ್ನ ತಡೆಯಲಾರದಂಥ ಪರಿಸ್ಥಿತಿ, ಏನು ಹೇಳಲಾರದಂಥ ಪರಿಸ್ಥಿತಿ. ಹೀಗಾಗಿ ಇಡಿ ಅಧಿಕಾರಿಗಳು ತಮ್ಮ ಪಾಡಿಗೆ ತಾವು ಕೆಲಸವನ್ನ ಮಾಡ್ತಿರ್ತಾರೆ. ಮಮತಾ ಬ್ಯಾನರ್ಜಿ ಅಲ್ಲಿದ್ದಂಥ ಒಂದು ಗ್ರೀನ್ ಕಲರ್ನ ಫೈಲನ್ನು ಕೂಡ ಅಲ್ಲಿಂದ ಎತ್ಕೊಂಡು ಬಂದು ಬಿಡ್ತಾರೆ.
ಸೀದಾ ಅಲ್ಲಿಂದ ಎತ್ಕೊಂಡು ಬಂದಂತವ್ರು ಹೊರಗಡೆ ಮಾಧ್ಯಮಗಳ ಎದುರುಗಡೆ ಮಾತಾಡ್ಬಿಡ್ತಾರೆ. ಅವರು ಆಗ ಅಮಿತ್ ಶಾ ಸೇರಿದಂತೆ ಬಿಜೆಪಿ ವಿರುದ್ಧ ಗಂಭೀರವಾದಂಥ ಆರೋಪವನ್ನು ಮಾಡ್ತಾರೆ. ಮಮತಾ ಬ್ಯಾನರ್ಜಿಯ ಆರೋಪ ಏನು ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, ಅವ್ರು ಹೇಳ್ತಾ ಇರೋದು, ನಾವು ಚುನಾವಣೆಗೋಸ್ಕರ ಸ್ಟ್ರಾಟಜಿಯನ್ನು ರೂಪಿಸ್ತಾ ಇದ್ದೇವೆ. ನಮಗೆ ಸ್ಟ್ರಾಟಜಿಯನ್ನು ರೂಪಿಸುವ ಸಂಸ್ಥೆ ಈ I pack. ಈ I pack ಸಂಸ್ಥೆಯಲ್ಲಿ ನಮ್ಮ ಕ್ಯಾಂಡಿಡೇಟ್ ಲಿಸ್ಟು, ನಮ್ಮ ಚುನಾವಣಾ ತಂತ್ರಗಾರಿಕೆಯಿಂದ ಹಿಡಿದು ಪ್ರತಿಯೊಂದು ಸುಳಿವು ಕೂಡ ಅದರಲ್ಲಿ ಇದೆ. ಆ ಸುಳಿವನ್ನ ಕಂಡು ಹಿಡಿಯುವಂತ ಉದ್ದೇಶದಿಂದಲೇ ಚುನಾವಣೆಯ ಹೊಸ್ತಿಲಲ್ಲಿ ಇಡಿ ಎನ್ನುವಂಥ ಸಂಸ್ಥೆಯನ್ನ ಬಿಜೆಪಿಯವರು ಚೂ ಬಿಟ್ಟಿದ್ದಾರೆ ಅನ್ನೋದು ಮಮತಾ ಬ್ಯಾನರ್ಜಿಯ ಆರೋಪ. ಅವರ ಫೈಲೆಲ್ಲವನ್ನು ಕೂಡ ಹೊತ್ಕೊಂಡು ಬಂದು ಹೊರಗಡೆ ಈ ರೀತಿಯಾಗಿ ಮಾಧ್ಯಮಗಳ ಎದುರುಗಡೆ ಒಂದು ಆರೋಪವನ್ನು ಕೂಡ ಮಾಡಿಬಿಡ್ತಾರೆ. ಅಷ್ಟಕ್ಕೆ ಮಮತಾ ಬ್ಯಾನರ್ಜಿ ಸುಮ್ಮನಾದ್ರ? ಇಲ್ಲ. ಇದು ಇದೀಗ ಕಂಪ್ಲೀಟ್ ರಾಜಕೀಯ ರೂಪವನ್ನು ಪಡೆದುಕೊಂಡಿದೆ, ತೀವ್ರ ಜಟಾಪಟಿಗೂ ಕೂಡ ಕಾರಣ ಆಗಿದೆ. ಈಗ ಬಿಜೆಪಿ ನಾಯಕರು ಕೇಳ್ತಾ ಇರೋದು ಏನು, ಅಥವಾ ಬಿಜೆಪಿ ನಾಯಕರ ಆರೋಪ ಏನಪ್ಪಾ ಅಂದ್ರೆ, ಮಮತಾ ಬ್ಯಾನರ್ಜಿ ಅಷ್ಟು ಯಾಕೆ ಹೆದರಬೇಕಿತ್ತು, ಅವ್ರು ಯಾಕೆ ಕಸಿವಿಸಿಗೊಳಗಾಗಿದ್ದು? ಯಾವುದೋ ಒಂದು ಪ್ರೈವೇಟ್ ಕಂಪನಿಯ ಮೇಲೆ ಇಡಿ ರೇಡ್ ಮಾಡಿದ್ರೆ ಮಮತಾ ಬ್ಯಾನರ್ಜಿಗೆ ಏನು? ಮಮತಾ ಬ್ಯಾನರ್ಜಿ ಯಾರ ರಕ್ಷಣೆಗೆ ಪ್ರಯತ್ನವನ್ನ ಪಡ್ತಾ ಇದ್ದಾರೆ? ಇಡಿ ಎನ್ನುವಂತ ಸಂಸ್ಥೆ ಈ ರೀತಿಯಾಗಿ ದಾಳಿ ಮಾಡುವಂತ ಸಂದರ್ಭದಲ್ಲಿ ಓರ್ವ ರಾಜ್ಯದ ಮುಖ್ಯಮಂತ್ರಿಗಳು ಒಳಗಡೆ ನುಗ್ಗಿ ದಾಖಲೆಗಳನ್ನು ಹೊತ್ಕೊಂಡು ಬರೋದು ಅಥವಾ ಸಾಕ್ಷಿ ನಾಶ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಬಿಜೆಪಿ ನಾಯಕರ ಪ್ರಶ್ನೆ. ಸ್ವತಃ ಇಡಿ ಪ್ರಶ್ನೆ ಮಾಡ್ತಿರೋದು ಕೂಡ ಅದನ್ನೇ. ಇನ್ನು ಜನರಲ್ ಆಗಿ ಸಾರ್ವಜನಿಕರು ಏನು ಹೇಳ್ತಿದ್ದಾರೆ ಅಂದ್ರೆ, ಅವರು ಮಮತಾ ಬ್ಯಾನರ್ಜಿಯನ್ನು ದೂಷಿಸ್ತಾ ಇದ್ದಾರೆ ಒಂದಷ್ಟು ಮಂದಿ. ಮುಖ್ಯಮಂತ್ರಿಗಳು ಈ ರೀತಿಯಾಗಿ ವರ್ತನೆ ಮಾಡೋದು ಸರಿಯಲ್ಲ, ಯಾವ ರಾಜ್ಯದ ಯಾವ ಮುಖ್ಯಮಂತ್ರಿಗಳು ಈ ರೀತಿ ಮಾಡಿದಂಥ ಉದಾಹರಣೆಯೇ ಇಲ್ಲ. ಈ ರೀತಿಯಾಗಿ ED, IT, CBI ರೇಡನ್ನು ತಡೆಯೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ರೆ ದೇಶದ ಕತೆ ಏನಾಗಬೇಕು, ವ್ಯವಸ್ಥೆ ಏನಾಗಬೇಕು ಎನ್ನುವ ರೀತಿಯಲ್ಲಿ ಒಂದಷ್ಟು ಜನ ಹೇಳ್ತಿದ್ದಾರೆ. ಇನ್ನೊಂದಷ್ಟು ಜನ ಮಮತಾ ಬ್ಯಾನರ್ಜಿ ಪರವಾಗಿಯೂ ಕೂಡ ನಿಂತ್ಕೊಳ್ತಾ ಇದ್ದಾರೆ. ಅವ್ರು ಹೇಳ್ತಾ ಇರೋದು, ಬಿಜೆಪಿ ಇಡಿಯನ್ನ ತನಗೆ ಬೇಕಾದ ರೀತಿಯಲ್ಲಿ ಬಳಸ್ಕೊಳ್ತಾ ಇದೆ. ಎಷ್ಟು ಬಿಜೆಪಿ ನಾಯಕರ ಮನೆ ಮೇಲೆ ದಾಳಿಯಾಗಿದೆ ಹೇಳಿ. ಪಶ್ಚಿಮ ಬಂಗಾಳದಲ್ಲಿ ಚುನಾವಣೆ ಹತ್ತಿರ ಇರುವ ಕಾರಣಕ್ಕಾಗಿ ಮಮತಾ ಬ್ಯಾನರ್ಜಿಯ ಅಂದ್ರೆ ಚುನಾವಣೆಯನ್ನ ಸರಿಯಾದ ರೀತಿಯಲ್ಲಿ ರೂಪಿಸುವಂತ I pack ಸಂಸ್ಥೆ ಮೇಲೆ ಉದ್ದೇಶಪೂರ್ವಕವಾಗಿ ದಾಳಿ ಮಾಡಲಾಗಿದೆ. ಈ ರೀತಿಯ ಒಂದಷ್ಟು ಜನ ಹೇಳ್ತಾ ಇದ್ದಾರೆ. ಒಟ್ಟಾರೆ ಎರಡು ಕಡೆಯೂ ಕೂಡ ಇಂಥ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ನಡೀತಾ ಇದೆಯಾ. ಇಷ್ಟಕ್ಕೆ ಮಮತಾ ಬ್ಯಾನರ್ಜಿ ಮಾತ್ರ ಸುಮ್ಮನಾಗ್ಲಿಲ್ಲ. ಅದಾದ ಬಳಿಕ ಮಾರನೇ ದಿನ ಒಂದು ಬೃಹತ್ ರ್ಯಾಲಿಯನ್ನ ಆಯೋಜನೆ ಮಾಡಿಬಿಡ್ತಾರೆ. ಸಾಕಷ್ಟು ಜನ ಆ ರ್ಯಾಲಿಯಲ್ಲಿ ಭಾಗಿಯಾಗಿಬಿಡ್ತಾರೆ. ಅಲ್ಲೊಂದು ಸ್ಫೋಟಕ ವಿಚಾರವನ್ನ ಸಿಡಿಸಿ ಬಿಡ್ತಾರೆ. ಏನ್ ಹೇಳ್ತಿದ್ದಾರೆ ಮಮತಾ ಬ್ಯಾನರ್ಜಿ ಅಂದ್ರೆ, ನಿರ್ದಿಷ್ಟ ಹಂತವನ್ನು ಮೀರಿ ನನ್ನ ಮೇಲೆ ಹಾಗೂ ಸರ್ಕಾರದ ಮೇಲೆ ಒತ್ತಡ ಹೇರೋದಿಕ್ಕೆ ಮುಂದಾದ್ರೆ ಅಮಿತ್ ಶಾ ಭಾಗಿಯಾಗಿರುವ ಕಲ್ಲಿದ್ದಲು ಹಗರಣವನ್ನ ಬಹಿರಂಗಗೊಳಿಸಲಾಗುವುದು. ಅದಕ್ಕೆ ಸಂಬಂಧಪಟ್ಟ ಹಾಗೆ ನನ್ನ ಹತ್ರ ಪೆನ್ ಡ್ರೈವ್ ಇದೆ, ನಾನು ಅದನ್ನು ಬಿಡ್ತೀನಿ. ನನ್ನ ಬಳಿ ಪೆನ್ ಡ್ರೈವ್ಗಳು ಬೇಕಾದಷ್ಟಿದೆ. ನಾನು ಹೊಂದಿರುವಂಥ ಹುದ್ದೆಯ ಗೌರವದಿಂದ ಮೌನವಾಗಿದ್ದೇನೆ. ನನ್ನ ಮೇಲೆ ಒತ್ತಡ ಹೇರಬೇಡಿ, ಇಡೀ ದೇಶ ಆಘಾತಕ್ಕೊಳಗಾಗಲಿದೆ, ಅಂತಹ ಪೆನ್ ಡ್ರೈವ್ ನನ್ನ ಬಳಿ ಇದೆ ಎನ್ನುವ ರೀತಿಯಲ್ಲಿ ಮಮತಾ ಬ್ಯಾನರ್ಜಿ ಇದೀಗ ಅಮಿತ್ ಶಾಗೆ ಬೆದರಿಕೆಯನ್ನು ಹಾಕ್ತಾ ಇದ್ದಾರೆ. ನನ್ನ ಪ್ರಕಾರ ಬೆದರಿಕೆ ಹಾಕೋದಲ್ಲ, ನಿಜವಾಗ್ಲೂ ಪೆನ್ ಡ್ರೈವ್ ಇತ್ತು ಅಂತಾದ್ರೆ, ನಿಜವಾಗ್ಲೂ ಅಮಿತ್ ಶಾ ಹಗರಣದಲ್ಲಿ ಭಾಗಿಯಾಗಿದ್ರು ಅಂತಾದ್ರೆ ಅದನ್ನ ದೇಶದ ಜನತೆಯ ಮುಂದೆ ಹೇಳೋದು ನಿಮ್ಮ ಕರ್ತವ್ಯ ಆಗತ್ತೆ. ಅದನ್ನ ಹೇಳದೆ ಬುಟ್ಟಿ ಒಳಗಡೆ ಹಾವಿದೆ, ಬುಟ್ಟಿ ಒಳಗಡೆ ಹಾವಿದೆ ಅಂತ ಹೆದರಿಸ್ತಾ ಇದ್ದು ಬಿಟ್ರೆ ಅದು ಒಂದು ರೀತಿಯಲ್ಲಿ ಯಾರನ್ನೋ ಬ್ಲಾಕ್ ಮೇಲ್ ಮಾಡಿದ ರೀತಿಯಲ್ಲಿ ಆಗಿಬಿಡುತ್ತೆ, ಅಥವಾ ದೇಶದ ಜನರನ್ನು ಬಕ್ರಾ ಮಾಡಿದ ರೀತಿಯಲ್ಲಿ ಆಗಿಬಿಡುತ್ತೆ, ಅಥವಾ ಸುಮ್ಮನೆ ಏನೋ ಒಂದು ಗಾಳಿಯಲ್ಲಿ ಗುಂಡು ಹಾರಿಸ್ತಾ ಹಾಗಾಗ್ಬಿಡುತ್ತೆ. ನಿಜವಾಗ್ಲೂ ನಿಮ್ಮ ಬುಟ್ಟಿ ಒಳಗಡೆ ಹಾವಿದ್ರೆ ಅದನ್ನು ಹೊರಗಡೆ ತೆಗಿಲಿ, ಜನರಿಗೆ ಗೊತ್ತಾಗ್ಲಿ. ಎಲ್ಲರ ಹಗರಣ, ಎಲ್ಲರ ಇಂತಹ ಲೋಪಗಳು ರಾಜ್ಯದ ಜನರ ಮುಂದೆ ಬಹಿರಂಗಗೊಳ್ಳಿ. ಅಂದ್ರೆ ಪಶ್ಚಿಮ ಬಂಗಾಳ ರಾಜ್ಯ ಅಂತಲ್ಲ, ಇಡೀ ದೇಶದ ಮುಂದೆ ಅದು ಬಹಿರಂಗಗೊಳ್ಳಿ, ಎಲ್ಲವೂ ಕೂಡ ಹೊರಗಡೆ ಬರಬೇಕಾಗತ್ತೆ. ಒಟ್ಟಾರೆಯಾಗಿ ಇಷ್ಟು ಅಂದ್ರೆ ಮಮತಾ ಬ್ಯಾನರ್ಜಿ ಇಷ್ಟೆಲ್ಲ ಡೆವಲಪ್ಮೆಂಟ್ ಆಯ್ತಾ? ಇಷ್ಟು ಆದ ನಂತರ ಆ ಕಡೆಯಿಂದ ಬಿಜೆಪಿ ನಾಯಕರು ಅಟ್ಯಾಕ್ ಮಾಡ್ತಿದ್ದಾರೆ, ಈ ಕಡೆ ಮಮತಾ ಬ್ಯಾನರ್ಜಿ ಕೂಡ ಅಟ್ಯಾಕ್ ಮಾಡ್ತಿದ್ದಾರೆ. ಆ ಕಡೆ ಒಂದಷ್ಟು ಬೆಂಬಲ, ಈ ಕಡೆ ಒಂದಷ್ಟು ಬೆಂಬಲ, ಇಂಥದ್ದೆಲ್ಲವೂ ಕೂಡ ಆಗ್ತದೆ. ಅಂತಿಮವಾಗಿ ಇದೀಗ ಅದು ಕಾನೂನು ಹೋರಾಟದ ರೂಪವನ್ನು ತಾಳಿದೆ. ಮೊದಲಿಗೆ ಇಡಿ ಅಧಿಕಾರಿಗಳು ಏನ್ ಮಾಡ್ತಾರೆ ಅಂದ್ರೆ, ನಮ್ಮ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ರು ಅಂತ ಹೇಳಿ, ಜೊತೆಗೆ ಒಂದಷ್ಟು ಸಾಕ್ಷಿ ನಾಶವನ್ನ ಮಾಡಿದ್ರು, ಬೇಕಾದಂತ ದಾಖಲೆಗಳನ್ನು ಹೊತ್ತೊಯ್ದಿದ್ದಾರೆ ಅಂತ ಆರೋಪಿಸಿ ಹೈಕೋರ್ಟ್ ಮೆಟ್ಟಿಲನ್ನೇ ಇರ್ತಾರೆ, ಕೋಲ್ಕತ್ತಾ ಹೈಕೋರ್ಟ್ ಮೆಟ್ಟಿಲನ್ನೇ ಇರ್ತಾರೆ. ಹೈಕೋರ್ಟ್ನಲ್ಲಿ ಅದು ವಿಚಾರಣೆಗೆ ಬರುತ್ತೆ. ವಿಚಾರಣೆಗೆ ಬಂದ ಸಂದರ್ಭದಲ್ಲಿ ಅಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ, ಕೋರ್ಟ್ ಒಳಗಡೆ ಜನ ಕಿಕ್ಕಿರಿದು ಸೇರ್ಬಿಟ್ಟಿರ್ತಾರೆ. ಬಹಳ ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್ ಆಗಿರುವ ಕಾರಣಕ್ಕೆ ಕಿಕ್ಕಿರಿದು ಸೇರಿರ್ತಾರೆ. ಗದ್ದಲ, ಗೌಜು, ವಿಚಾರಣೆ ನಡೆಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಜಡ್ಜಲ್ಲಿ ಸಿಟ್ಟಾಗಿಬಿಡ್ತಾರೆ. ಸಿಟ್ಟಾಗಿ ಅವ್ರು ಹೇಳ್ತಾರೆ, ನನಗೆ ವಿಚಾರಣೆ ನಡೆಸೋದಕ್ಕೆ ಸಾಧ್ಯ ಆಗೋದಿಲ್ಲ, 14ನೇ ತಾರೀಕಿಗೆ ವಿಚಾರಣೆಯನ್ನು ಮುಂದೂಡ್ತಾ ಇದ್ದೇನೆ ಅಂತ ಹೇಳಿ ಅವ್ರು ಎದ್ದು ಹೋಗಿಬಿಡ್ತಾರೆ. ಈಗ ಇಡಿ ಅಧಿಕಾರಿಗಳಿಗೆ ಇದ್ದಂಥ ಆಯ್ಕೆ ಏನಪ್ಪಾ ಅಂದ್ರೆ, ಹೈಕೋರ್ಟ್ ವಿಚಾರಣೆ ನಡೆಸಿದ ಕಾರಣಕ್ಕಾಗಿ ಅವ್ರು ಸೀದಾ ಸುಪ್ರೀಂ ಕೋರ್ಟ್ ಮೊರೆ ಹೋಗಬೇಕಾಯ್ತು. ಹೀಗಾಗಿ ಸೀದಾ ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ದಾರೆ. ಅವರು ಒಂದು ಹೆಜ್ಜೆ ಮುಂದಿಟ್ಟರೆ ನಾವು ಇನ್ನೊಂದು ಹೆಜ್ಜೆ ಮುಂದಿಡ್ತೀವಿ ಅಂತೇಳಿ ಈಗ ಮಮತಾ ಬ್ಯಾನರ್ಜಿ ಏನ್ ಮಾಡಿದ್ದಾರೆ ಅಂದ್ರೆ, ಸುಪ್ರೀಂ ಕೋರ್ಟ್ ಒಂದು ಕೇವಿಯಟ್ ಹಾಕಿದ್ದಾರೆ. ನೀವು ಹಂಗೆ ತೀರ್ಪು ಕೊಡೋಕೆ ಸಾಧ್ಯ ಆಗೋದಿಲ್ಲ ಇಡಿ ಅರ್ಜಿ ಆಧಾರದ ಮೇಲೆ, ನೀವು ತೀರ್ಪು ಕೊಡೋಕ್ಕೂ ಮುನ್ನ ನಮ್ಮ ವಾದವನ್ನು ಕೂಡ ಆಲಿಸಿ ಅಂತ. ಈಗ ಬಹಳ ಕುತೂಹಲ ಇರೋದು ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ ಅನ್ನೋದರ ಮೇಲೆ. ನೋಡೋಣ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ ಹೇಳಿ. ಎಲ್ಲರ ವಿಚಾರವೂ ಕೂಡ ಹೊರಗಡೆ ಬರಲಿ ಅನ್ನೋದಷ್ಟೇ ದೇಶದ ಜನರ ಬಯಕೆ. ಕಳೆದ ಬಾರಿ ಚುನಾವಣೆ ಫಲಿತಾಂಶವನ್ನು ಗಮನಿಸಿದ್ರಿ, ಬಹಳ ಜಿದ್ದಾಜಿದ್ದಿ. ಅಂತಿಮವಾಗಿ 213 ಸೀಟ್ಗಳನ್ನ TMC ಗೆದ್ಕೊಂಡ್ರೆ 77 ಸ್ಥಾನಗಳಿಗೆ ಬಿಜೆಪಿ ಸೀಮಿತ ಆಗಿತ್ತು. ಎಲ್ಲ ಹೈಡ್ರಾಮಾಗಳ ನಡುವೆ ಈ ಚುನಾವಣೆ ಏನಾಗುತ್ತೆ ಅನ್ನೋದನ್ನ ಕಾದು ನೋಡೋಣ. ಒಂದು ವೇಳೆ ನಿಮ್ಗೆ ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.